ಇವಾಗ ನಾವು ಪಾರ್ಟಿ ಮುಗಿಸ್ಕೊಂಡು ಈ ತ- ಈ ಕಡೆ ರೂಟ್ಗೆ ಆದ್ರೂ ಹೋಗ್ತಾ ಇದೀವಿ. ಈ ಬೈಪಾಸ್ ಇಂದ ಹೋದ್ರೆ ನೂರ ಅರವತ್ತು ಕಿಲೋಮೀಟರ್ ಆಗ್ತದೆ ನಮ್ಮೂರು. ಈ ಕಡೆಯಿಂದ ಹೋದ್ರೆ ಈ ರೂಟಿಗೆ ಜನ ಯಾರು ತಿರ್ಗಾಡಲ್ಲ, ಬಟ್ ಕಡಿಮೆ ಆಗುತ್ತೆ ಜನ ತಿರ್ಗಾಡೋದು. ಒಂದು ಬಹಳ ದಿನ ಆಯ್ತು ಕಡಿಮೆ ಮಾಡಿದಾರೆ.
ಮೊನ್ನೆ ಮೊನ್ನೆನ ಡೆತ್ ಆಗ್ಯಾವ ಗೊತ್ತಾ, ಒಂದು ವೀಕಿಂದ ಆಯ್ತು.
ಫಸ್ಟ್ ಗಾಡಿ ಸ್ಟಾರ್ಟ್ ಮಾಡ್ಲಿ, ಈ ರೂಟ್ಗೆ ಹೋಗ್ರ ಯಾಕಂದ್ರೆ
ನೀವು ಗಾಡಿ ಸ್ಟಾರ್ಟ್ ಆಗಿಲ್ಲ ಅಂದ್ರೆ ಮುಂದೆ ದಬ್ಕೊಂಡವ್ರು ಅಂತ ಹೇಳಿಲ್ಲ ನಿಮ್ಗೆ.
ಗಾಡಿ ಸ್ಟಾರ್ಟ್ ಆಯ್ತು ಹೋಗ್. ನನ್ಗೋಸ್ಕರ ಹೊಡಿತಿರಲ್ಲ, ನನ್ಗೋಸ್ಕರ ನನ್ಗೋಸ್ಕರ ಹೊಡಿತಿರಲ್ಲ, ನಾನ್ ಜವಾಬ್ದಾರಿ ಇರ್ತ ನೋಡು, ನಾನ್ ಜವಾಬ್ದಾರಿ ಇರ್ತ ನೋಡು.
ಮುಂದಕ್ಕೆ ಮಾಡಿದ್ರೆ ಮಕ್ಕಳು.
Right, so hi guys, over to there, welcome back to Pampa Talwar, back to the again new video. ಅಂದರೆ ಮೊನ್ನೆ ಶೇಖರಂಗ ಒಂದು ಬರ್ತಡೇ ಆಯಿತು. ಅದು ಪಾರ್ಟಿ ಕೊಡ್ಸೋಕೆ ಅವರು ರಿಲೇಷನ್ ಹೊಸಪೇಟೆ ಪಕ್ಕದಲ್ಲಿ ಒಂದು ಊರಲ್ಲಿ, ಮರಮ್ನಹಳ್ಳಿ ಅನ್ನೋದು ಊರು, ಆ ಊರಲ್ಲಿ ಪಾರ್ಟಿ ಕೊಡ್ಸೋಕಾದ್ರೆ ಕರ್ಕೊಂಡು ಹೋಗಿದ್ದೆ ಶೇಖರ. ಹೋಗಿ ಬರ್ಬೇಕಾದ್ರೆ ಫುಲ್ ಒಂದು ಅಡ್ ರೂಟಲ್ಲಿ ಬರ್ತಾಯಿದ್ವಿ. ಅವಾಗಾದ್ರೆ ಫುಲ್ ಭಯಂಕರವಾದ ಒಂದು ಸಿಚುವೇಶನ್ ಎದುರಿಸಿದ್ದೇವೆ ಮಾತು ನಾವು. ಇದು ನಾನು ಹೇಳಿದ್ರೆ ಅರ್ಥ ಆಗಲ್ಲ, ಫುಲ್ ವೀಡಿಯೋ ನೋಡಿರಿ ಅರ್ಥ ಆಗ್ತೈತೆ. ವಿಡಿಯೋ ನೋಡ್ಕೊಂಬರ್ರಿ.
ಸೊ ಗಾಯ್ಸ್, ಇವಾಗ ನಾವು ಪಾರ್ಟಿ ಮುಗಿಸ್ಕೊಂಡು ಈ ತ- ಈ ಕಡೆ ರೂಟ್ಗೆ ಆದ್ರೂ ಹೋಗ್ತಾ ಇದೀವಿ. ಏನಂತಂದ್ರೆ ಈ ಕಡೆ ಹೊಸಪೇಟೆ ರೂಟಿಂದ ಹೋದ್ರೆ ಆ, ಹೋಗಕ್ಕೆ ಎಷ್ಟು ನೂರ ಅರವತ್ತು ಕಿಲೋಮೀಟರ್ ಆಗ್ತತೆ. ಈ ಕಡೆ ಇನ್ನೊಂದು ಅಡ್ ರೂಟ್ ಇದೆ, ಅದನ್ನ ಆ ರೂಟಿಗೆ ಯಾರು ಜನ ತಿರ್ಗಾಡಲ್ಲ ಅನ್ಕೊಂತೀನಿ. ಅವ್ರು ನಾವು ಅದೇ ರೂಟ್ಗೆ ಹೋಗೋಣ ಅಂತ ಸ್ಕೆಚ್ ಅದೇ ರೂಟ್ಗೆ ಹೋಗೋಣ ಅಂತ ಅನ್ಕೊಂತಿದೀನಿ. ಸೊ ಶೇಖರನಾಥರ ಗಾಡಿ ಆದ್ರೆ ಹಿಂದೆ ಬರ್ತೈತೆ. ಅವ್ರ ಫೋನಿಗೆ ಫೋನ್ ಮಾಡಿ ನಾನು ಕರೆ ಕಳ್ಸ್ಕೊಂತೀನಿ. ಇಲ್ಲಿ ಆ, ಇಲ್ಲಿ ಸ- ಈ ಪ್ಲೇಸಿಗೆ ಬಂದಿವಿ. ಈ ಕಡೆ ತೋರ್ಸು, ಈ ಕಡೆ ತೋರ್ಸು ಕ್ಯಾಮ್ರಾ. ಇಲ್ಲಿ
ಅಲ್ಲಿ
ಇಲ್ಲ ಸ್ಟ್ಯಾಂಡ್ ಬಿಟ್ಟು ಹೇಳಿ. ಈಗ ಈ ರೂಟ್ ಈ ಕಡೆ ಅದು ಗಾಡಿ ಸ್ಟಾರ್ಟ್ ಆನ್ ಮಾಡು, ಗಾಡಿ ಸ್ಟಾರ್ಟ್ ಇದು ಮಾಡು.
ಅಲ್ಲಿ ಈ ಕಡೆಗೆ
ಈ ವಿಡಿಯೋ ಇರ್ಲಣ, ಮಾತಾಡ್ಬೇಡ ನೀನು. ಸೊ ಆಯ್ತು, ಈ ರೋಡ್ ನೋಡ್ಬೋದು, ಇಲ್ಲಿ ಬೈಪಾಸ್ ಐತೆ. ಈ ಬೈಪಾಸ್ ಇಂದ ಹೋದ್ರೆ ನೂರ ಅರವತ್ತು ಕಿಲೋಮೀಟರ್ ಆಗ್ತದೆ ನಮ್ಮೂರು. ಈ ಕಡೆಯಿಂದ ಹೋದ್ರೆ ಈ ರೂಟಿಗೆ ಜನ ಯಾರು ತಿರ್ಗಾಡಲ್ಲ, ಬಟ್ ಕಡಿಮೆ ಆಗುತ್ತೆ ಜನ ತಿರ್ಗಾಡೋದು. ಒಂದು ಬಹಳ ದಿನ ಆಯ್ತು ಕಡಿಮೆ ಮಾಡಿದಾರೆ. ಏನ ಬಿ ರೂಟ್ ಹೋಗಮ್ಮ.
ಭಾಳ ಇದು ಅನ್ಸತ್ತೆ, ಯಾರು ಅಡ್ಡಾಡಂಗೆ ಇಲ್ಲ, ಎಲ್ಲ ಬೈಕಲ್ಲಿ ಹಿಂಗೆ ಹೋಗ್ತಾವ.
ಈ ನೋಡ್ತಿರ್ಬೋದು ಜನ ಈ ಕಡೆ ಯಾರು ಅಡ್ಡಾಡಲ್ಲ, ಬಟ್ ಹೋಗೋಣ. ಶೇಖರ್ ಅಲ್ಲಾದ್ರೆ ಫೋನ್ ಮಾಡ್ತಿರ್ಕಂತೀನಿ ನಾನು.
ಲೇ ಬೇಡ ಅನ್ಸತ್ತೆ ಇಲ್ಲಿ ಬಾ. ಇಲ್ಲಿ ರೀಸೆಂಟ್ ರೀಸೆಂಟಾಗಿ ಡೆತ್ ಆಯ್ತು, ಸೌಂಡ್ ಆಯ್ತು.
ಏನೋ ಸೌಂಡ್ ಆಯ್ತಾ?
ರೀಸೆಂಟಾಗಿ ಡೆತ್ ಆಗ್ಯಾವ ಇಲ್ಲಿ. ಮೊನ್ನೆ ಮೊನ್ನೆನ ಡೆತ್ ಆಗ್ಯಾವ ಗೊತ್ತಾ, ಒಂದು ವೀಕಿಂದ ಆಯ್ತು. ಇದೇನೆ ಗಾಡಿ ಆಫ್ ಆಯ್ತಲ್ಲೋ ಮರ.
ಗಾಡಿ ಏನಾಯ್ತು? ಶೇಖರ್ ಫೋನ್ ಮಾಡೀನಿ ನಾನು. ಹಲೋ,
ಹೇಳ.
ಎಲ್ಲಿದೆ ಶೇಖರ?
ಇಲ್ಲಿ ಇದ್ಯಾವ್ದೋ ರೋಡ್ನಾಗ ಇದಿಲ್ಲ ಇಲ್ಲಿ.
ಬ ಬರ್ಕತ್ರ
ಹಾ, ಬರಕತ್ತೀನಿ. ನೀವೆಲ್ಲಿದ್ದೀರಿ?
ಇಲ್ಲಿ ಮುಂದೆ ಹಿಂಗೊಂದು ನಾವು ರಾಮದುರ್ಗ ರೂಟ್ ಮುಂದೆ ಬರ್ತೈತಿ. ಈ ಕಡೆ ಒಂದು ಲೆಫ್ಟ್ ಒಂದು ದಾರಿ ಬರ್ತೈತೆ, ಜನ ಯಾರು ತಿರಲ್ಲ ಅಲ್ಲಿ. ಮತ್ತೆ ಈ- ಈ ನಾವು ಈ ಕಡೆ ರೂಟಿಂದ ಹೋಗಮ್ಲೆ, ಹತ್ರ ಆಗ್ತದ. ಮತ್ತೆ ಟೈಮ್ ಆಗ್ಬಿಟ್ಟತಿ ಇವಾಗ. ಆ ಕಡೆ ಮೇನ್ ರೂಟಿಂದ ಹೋದ್ರೆ ದೂರ ದೂರ ಆಗ್ತದ ಭಾಳ.
ಅಲ್ಲ ಮರ, ಇದು ಗಾಡಿ ಸ್ಟಾರ್ಟ್ ಆಗೋಲ್ತೇನಿಲ್ಲ. ಅವ್ನು ನೋಡ್ರಿ ಹಂಗಂತಾನ.
ಗಾಡಿ ಸ್ಟಾರ್ಟ್ ಆಗೋಲ್ತಲ್ಲ. ಈ ರಾ- ಈ ರೋಡ್ ನಿಂತ್ಕೊಂಡು ಫಸ್ಟ್ ಸ್ಟಾರ್ಟ್ ಇತ್ತು.
ಇದು ಇಲ್ಲಿ ನೋಡ್ರಿ ಡೆತ್ ಡೆತ್ ಇದಾವ, ನೀ ಏನ್ ಮಾಡ್ಬೇಕು ಇದು?
ಹಿಂಗೆ ಅಲ್ಲಿ ಶೇಖರ, ನೀವು ಎಲ್ಲದ್ರಿ ಎಷ್ಟೊತ್ತಾಗತ್ತೆ ಬರ್ರಿ.
ಲೇ ನಿನಗೆ ನಿನಗೆ ಗೊತ್ತಾಗಿಲ್ಲ ಏನ್ ಲೇ, ಬ್ಯಾಡ್ಲಿ ರೋಡಿಗೆ ಹೋಗೋದು.
ಹಾ ಬಾ ಬಾ ನೀನ್ ಬಾ ನೀನ್ ಬಾ ಫಸ್ಟ್ ಬಾ.
ಅಲ್ಲ ಮರ, ಇದು ಗಾಡಿ ಸ್ಟಾರ್ಟ್ ಆಗಲ್ತ ಮರ ಇದು.
ಆಯ್ತು ಹೋಗಮ್ ಬಾ, ನೀನ್ ಬಾ ಫಸ್ಟ್. ನಾನು ಯಾಕ್ ಇದೇ ರೂಟಿಂದ ಹೋಗಮ್ ಅನ್ಕೊಂಡಿನಿ, ನೋಡಮ್ಮ ಇವತ್ತು. ಹಾ ಸರ್, ಬಾ ಬಾ ಬಾ, ಜಲ್ದಿ ಬಾ, ಮುಂದೆ ಬಾ. ಇಲ್ಲ ನಾವು ಹೋಗಮ್ ಬಾ, ಮುಂದಕ್ಕೆ ಹೋಗಮ್ ಬಾ. ಗಾಯ್ಸ್, ಶೇಖರ ಆದ್ರ ಬರ್ತದನ, ಅವನು ಈ ರೂಟಿಂದ ಬೇಡ ಅಂತ ಹೇಳ್ತದನ. ಆದ್ರೆ ನೋಡಮ್ಮ, ಅವ್ನು ಇವತ್ತು ಈ ಕಡೆನೇ ಕರ್ಕೊಂಡು ಹೋಗಕ್ ಟ್ರೈ ಮಾಡ್ತೀನಿ. ಏನೋ ಬಿ ಗಾಡಿ ಸ್ಟಾರ್ಟ್ ಆಗಲ್ತಾ?
ಇಲ್ಲ ಇಲ್ಲ, ಏನಪ್ಪ ಏನಾಯ್ತು?
ಗಾಡಿ ಅದ್ ನೋಡಿದ್ರೆ ಸ್ಟಾರ್ಟ್ ಆಗೋಲ್ತ. ವಿಡಿಯೋ ನಿಂದ್ರಿಸು, ವಿಡಿಯೋ ನಿಂದ್ರಿಸು.
A few moments later.
Shekhar ಆದ್ರೆ ಬರ್ತಂತ ಮಾಡಿದ್ದ.
ಏ ಫೋನ್ ಮಾಡ್ಲಿ ಆ ಹುಡ್ರಿಗೆ ಬಾ.
ಆಕ್ಚುಲಿ ಅಲ್ಲಿ ಗಾಡಿ ಬಂದಂಗ ಆಯ್ತು ಅದೇ ಅನ್ಸುತ್ತೆ. ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್ ಆಗತ್ಲೆ.
ಇಲ್ಲ ಯಾಕದ್ರಲ್ಲ
ಏ ಗಾಡಿ ಆಫ್ ಆಗ್ಬಿಡ್ತಲೆ ಇವನು. ನಾನು
ಲೇ, ಫಸ್ಟ್ ಮುಂದಕ್ಕೆ ಹೋಗ್ಬೇಡ್ರಿ. ಇಲ್ಲ ಯಾಕದ್ರಲ್ಲ ನೀವು ಅಲ್ಲೇ. ಇವಾಗ ಈ ರೂಟ್ ಹೋಗ್ರಿ, ಈ ರೂಟ್ ಫುಲ್ ದೂರ ಆಗತ್ತಲೆ.
ಏ ಕೇಳು,
ಲೇ ಫಸ್ಟ್ ಗಾಡಿ ಸ್ಟಾರ್ಟ್ ಮಾಡ್ಲಿ, ಈ ರೂಟ್ಗೆ ಹೋಗ್ರ. ಯಾಕ್ರಿ ನಿಮ್ಮನ್ನ ಯಾರು ನಿಂದ್ರ ಅಂತ ಹೇಳಿದ್ದಿಲ್ಲ ಇಲ್ಲಿ? ಈ ರೂಟ್ ಈ ರೂಟ್ ಹೋಗ್ರಿ, ಈ ರೂಟ್ ಹತ್ರ ಆತತ್ಲೆ, ಹತ್ರ ಆತತ್ಲೆ. ದೊಡ್ಡವ್ರನ್ನ ಕೇಳಿ ನಾವು ಕೂಡ ಹತ್ರ ಹತ್ರ ಆತದ
ಹಾ ಈ
ಈ ರೂಟಿಗೆ ಬ್ಯಾಡ್ರಿ, ನಾನು ಹೇಳಿ ಮಾತು ಕೇಳ್ರಿ.
ಅಂತ.
ಈ ರೂಟಿಗೆ ಏನಾದ್ರು ನೀವು ನೋಡ್ಕೊಂತೀರಾ? ಹಾ,
ಎದಕ್ಕೆ ಏನಾಯ್ತು
ನಾನು ಆಗ್ಲೇ ಹೇಳಿ ಅಲ್ಲಿ ಅಲ್ಲಿ ಮೊನ್ನೆ ಮೊನ್ನೆ ಇನ್ನ ಎರಡು ಡೆತ್ ಆಗಿದಾವಲ್ಲಿ.
ನನ್ ಮಾತು ಕೇಳ್ರಿ, ಈ ರೂಟ್ಗೆ ಹೋಗ್ಬರ್ಲಿ, ಫಸ್ಟ್ ಗಾಡಿ ತೆಗಿರ್ಲಿ.
ಎಲ್ಲೋ ನೋಡಂಬ್ರ ಶೇಖರ, ಹೋಗ್ ಬರಮ್ರ.
ಏ ನಮ್ಮ ಮಾತು ಕೇಳಿ ಗಾಡಿ ತೆಗಿರ್ಲಿ.
ಸ್ಟಾರ್ಟ್ ಆಗುತ್ತಲ್ಲ ಹೊಡ್ಯಕ್.
ಗಾಡಿ ಸ್ಟಾರ್ಟ್ ಆಗೋಲ್ತು.
ಫಸ್ಟ್ ನೋಡ್ಕೊಂಡು ಆಮೇಲೆ ಮುಂದಕ್ಕೆ ಬರ್ರಿ.
ಸೈಡ್ ಒಳ್ಳೆ ತೆಗ್ಯಾಕ ನಿಂದ್ರಲ್ಲ ನೀವು. ಅಲ್ಲ ಹೋಗ್ರ, ಹಂಗಾರ ಹಂಗಾರ ಮಾಡಿ ಹೋಗ್ರಲ್ಲ, ನೋಡಮ್ರ ಸುಮ್ನೆ ಹಿಂಗ್ ಹೋಗಿ ನೋಡಮ್ರಪ್ಪ.
ನಾನು ಫೋನ್ ಮಾಡ ಫೋನ್ ಮಾಡ್ದಾಗ ಏನ್ ಹೇಳಿದ್ದೆ ನಿಮ್ಗೆ?
ತಡಿಯಮ್ಮ, ತಡಿ ತಡಿ, ಸ್ಟಾರ್ಟ್ ಮಾಡ್ತೀನಿ ತಡಿ.
ಈ ರೂಟ್ ನಿಂದ್ರಬೇಡ ಅಂತ ಹೇಳ್ದೆ, ಆದ್ರೂ ಈ ರೂಟ್ ಹೋಗಮ್ರಿ.
ಅಲ್ಲಲ್ಲೇ ನೀವು ಗಾಡಿ ಸ್ಟಾರ್ಟ್ ಆಗಿಲ್ಲ ಅಂದ್ರೆ ಮುಂದೆ ದಬ್ಕೊಂಡವ್ರು ಅಂತ ಹೇಳಿಲ್ಲ ನಿಮ್ಗೆ?
ಗಾಡಿ ಸ್ಟಾರ್ಟ್ ಆಯ್ತು, ಹೋಗಮ್ರಿ, ಈ ರೂಟ್ ಹೋಗಮ್ರ. ಹಾ ಏ ಹೋಗಮ್ರಿ ಶೇಖರ, ಏನಾದ್ರೂ ನನ್ ಜವಾಬ್ದಾರಿ ಇರ್ತ ಆಯ್ತಾ?
ನಾನು ಹೇಳಮ್ಮ.
ಹಾ
ಬ್ಯಾಡ್ರಿ, ನನ್ನ ಮಾತು ಕೇಳ್ರಿ, ಯಾಕ್ರಿ?
ಏನಾದ್ರೂ ನನ್ ಜವಾಬ್ದಾರಿ ಬರ್ತಾ?
ಲೇ ಇವನು ಊರಿಗೆ ಹೊಸಬ, ಇವನು ಊರಿಗೆ ಹೊಸಬ, ಇವನು ಏನು ಗೊತ್ತಿಲ್ಲ ಏನಿಲ್ಲ.
ಏನಾದ್ರೂ ನನ್ ಜವಾಬ್ದಾರಿ.
ಸ್ವಲ್ಪ ಅಲ್ಲ ಏ ಪಂಪ, ಸ್ವಲ್ಪ ದೂರ ಆದ್ರೂ ಚಿಂತಿಲ್ಲ.
ನೋಡಮ್ರಿ, ಹೋಗಿ ನೋಡಮ್ರಿ, ಏನಾಯ್ತು? ಏನ ದೆವ್ವ ಏನ್ ದೆವ್ವ ದೆವ್ವ ದೆವ್ವನೆಲ್ಲ ನಂಬ್ತೀರ ನೀವು ಈ ಕಾಲದಾಗ?
ಏ ನಿನಗೆ ಈ ಊರಿನ ಬಗ್ಗೆ ಗೊತ್ತಿಲ್ಲ, ಸ್ವಲ್ಪ ದೂರ ಆದ್ರೂ ಚಿಂತಿಲ್ಲ.
ಅಲ್ಲ ಮಾರಾಯ, ಮೊನ್ನೆ ಇನ್ನ ಡೆತ್ ಆಗಿಲ್ಲ ಎರಡ. ನಮ್ಮನೊಬ್ಬನ ಹೋಗಿ ಹಾಸ್ಪಿಟ್ಲಾಗ ಅಡ್ಮಿಟ್ ಮಾಡ್ಕೊಂಡಾರ ಇನ್ನ.
ಏ ದೆವ್ವನೆಲ್ಲ ಯಾಕೆ ನಂಬ್ತೀವಿ? ಯಾ ಇಲ್ಲಲೇ, ಯಾ ಇಲ್ಲ, ಹೋಗ್ ಬರ್ರಿ.
ಏ ಹುಚ್ಚ, ದೂರ ಆದ್ರೂ ಚಿಂತಿಲ್ಲ, ಹಿಂಗ್ ಹೋಗ್ ನಡೀಲ.
ಲೇ
ಏ ನನ್ಗೋಸ್ಕರ ಹೊಡಿತಿರಲ್ಲ, ನನ್ಗೋಸ್ಕರ ನನ್ಗೋಸ್ಕರ ಹೊಡಿತಿರಲ್ಲ, ನಾನ್ ಜವಾಬ್ದಾರಿ ಇರ್ತ ನೋಡು, ನಾನ್ ಜವಾಬ್ದಾರಿ ಇರ್ತ ನೋಡು.
ನೀವು ಇಲ್ಲ ಇಲ್ಲ, ಇದು ನಿಮಗೋಸ್ಕರ ಒಂದು.
ನಿಮ್ಮಿಚ್ಚ ನೋಡ, ಯಾರಿಗೇನ ಅನ್ಕೊಂತಾರಲ್ಲ.
ಬಾಲೆ
ಮೂವರು ಮೂವರು
ಮೂವರು ಸೊ ಗಾಯ್ಸ್, ಈ ರೂಟಿಗೆ ಆದ್ರೆ ಹೋಗಕತ್ತೀವಿ ನಾವು. ಮುಂದೆ ಏನೋ ಫುಲ್ ಅದ್ರಸ್ತದಾರ ಇವ್ರು, ನೋಡಮ್ರ ಅದೇನಾಗ್ತದ.
ಏ ಡೆತ್ ಆಗಿದೆ ಪಾಪ ಮುಂದೆ ಅಲ್ಲಿ. ನಿನಗೆ ಗೊತ್ತಾ ನಿನಗೆ ಗೊತ್ತಾಗಿಲ್ಲ ಏನಿಲ್ಲ, ಗೊತ್ತಾಗೋದಿಲ್ಲ ಏನಿಲ್ಲ ನಿನಗೆ.
ಸಾಕು ಸಾಕು.
ರೋಡಿಗೆ ರೋಡ್ ರೋಡ್ ದಾರಿ ಏನ್ ರೋಡ್ ಹಾಕಿಲ್ಲ, ಏನಿಲ್ಲ, ತಾರ ಹಾಕಿಲ್ಲ, ಏನ್ ಹಾಕಿಲ್ಲ. ಈ ದಾರಿ ಅಡ್ಡಾಡೋದಿಲ್ಲ ನಮ್ಗೆ.
ಮುಂದಕ್ಕೆ ಮಾಡಿದ್ರೆ ಉಪ್ಪು ಮಕ್ಕಳ
ಲೇ ಅಲ್ಲಿ ಏನೋ ಕಾಣ್ತದ್ರಲ್ಲಿ.
ಏನ್ ಏನ ಕಾಣೋದು ನೋಡು.
ಲೇ ನಾನು ಹೇಳ್ದೆ ರೋಡಿ ಬರ್ಬೇಡ್ರಂತ, ಅಲ್ಲಿ ಏನೋ ಕಾಣಕತ್ತದ, ಕಾಣ್ತದ ಇಲ್ಲ ನಿಮ್ಗೆ?
ಕಾಣ್ತದೆ.
ನಾನು ಹೇಳ್ದಲೇ ಪಂಪ ನಿಮ್ಗೆ ಈಗ.
ಕೇಳ್ತಾರ ಬೇಡ. ಏಯ್ ಫಸ್ಟ್ ವಾಪಸ್ ಹೊಡೆದಿಲ್ಲ, ನಿಮ್ಗೆ ಗೊತ್ತಾಕಲ್ಲ ರೋಡ್ ಬೇಡ ಅಂತ ಹೇಳಿಲ್ಲ. ಏಯ್ ಏಯ್ ನಿಮ್ಗೆ ಗೊತ್ತಿಲ್ಲ, ಸುಮ್ಮನೆ ಮುಚ್ಚಂಡ ವಾಪಸ್ ಹೊಡ್ತಾರೆ ಗಾಡಿ.
ನಾನು ಹೇಳಿದ್ರೆ ಪಕ್ಕ ಇರ್ ಲೇ ಪಂಪ, ನಾನು ಅವಾಗ್ಲೇ ಹೇಳ್ದೆ, ಹೇಳ್ದೆ.
ಲೇ ನನ್ನ ಮಾತು ಕೇಳ ಪಂಪ, ಮುಂದಕ್ಕೆ ಹೋಗ್ಬೇಡಂದ್ರೆ ಸುಮ್ಮನೆ ಈಗ.
ಲೇ ಇವಾಗ ಏನಿಲ್ಲ,
ಮತ್ತೆ ಬಂತಲೇ
ಹೋಗ್ಬಿಡ್ರಿ ಹೋಗ್ಬಿಡ್ರಿ ಹೋಗ್ಬಿಡ್ರಿ.
ಲೇ ಹಿಂದಕ್ಕೆ ಬರ್ಲೇ.
ಏ
ಮತ್ತೆ ಕೇಳಿ, ಗಾಡಿ ಗಾಡಿ ತೆಗಿಲಿ, ಗಾಡಿ ತೆಗಿಲಿ, ಗಾಡಿ ಫಸ್ಟ್ ಗಾಡಿ ಗಾಡಿ ಗಾಡಿ.
ಏಯ್ ಏಯ್ ಜಲ್ದಿ ಹೊಡಲ್ಲ ಫಸ್ಟ್ ಊರಿಗೆ ಅಂದ್ರೆ.
ಮತ್ತೆ ನೀವು ಫಸ್ಟ್ ಅವಸರ ಬಸರ ಹೊಡ್ಲೆ, ನೀವು ಅವಸರ ಬಸರ ಹೊಡ್ಲೆ. ಹೇಳ ಮಾತು ಕೇಳಂಗಿಲ್ಲ, ಚಂತಿಲ್ಲಪ್ಪ ನಾವು.
ಲೇ
ನೋಡ್ರಿ.
ಅಲ್ಲ ತಳ್ಳ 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 ತಳ್ಳ.
ಹಲೋ,
ಲೇ ಇವಾಗ ಹಿಂದೆ ಹೋದ್ರ ಅಲ್ಲಿ ಹಿಂದೆ ಅಲ್ಲಿ ಅಲ್ಲಿ ಅದೇ ಕಾಣುತ್ತೆ ಇದು.
ನಾನು ಹೇಳ್ದಿಲ್ಲ ನಿನಗೆ.
ಏ ಅಗಲ ಅಗಲ ತಮಾಷೆ
ಹಾ
ಏ ಏ ಈಗ
ಲೇ ಇವಾಗ ಹಿಂದಕ್ಕೆ ಹೋದ್ರೆ ಮತ್ತೆ ಅಲ್ಲಿ ಅದೇ ಅದೇನೋ ದೆವ್ವ ಕಾಣಂಗ ಆಯ್ತು. ನೀವು ದೆವ್ವ ದೆವ್ವ ಅಂತ ದೆವ್ವ ಏನ್ ಕೇಳ್ತೀನಿ ನನ್ನ ಮಾತ ನೀನ?
ಏ ಏ ಕಾವಲ್ ಫಸ್ಟ್ ಮುಚ್ಚಂಡ್ ಹೊಡೆದಿಲ್ಲ ಫಸ್ಟ್.
ಏಯ್ ಕಾಣಲ್ತು ನೋಡ್ರಿ ಸುಮ್ಮನೆ.
ಲೇ
ಲೇ
ಬಗ್ಲ ಬಗ್ಲಗಾದ ಹೊಡೆದ್ಬಿಡಮ್ರ ಹೆಂಗಾರ ಮಾಡಿ.
ಆಗ್ಬಾರ್ದು ಹಂಗದ ಏನೈತೆ, ಅಲ್ಲಿ ಅದು ಆಗ್ಬಾರ್ದು ಹಂಗದ ಏನೈತೆ, ಹೋಗ್ ಬರ್ಲಿ, ಅಲ್ಲೇ ಹೋಗ್ ಬರ್ಲಿ.
ಮಾತು ಕೇಳ್ಬೇಡ್ರಲ್ಲ ನೀವು. ಲೇ ಹೊಡೆದ್ಬಿಡ ನಡ್ರಿ, ಆ ಕಡೆ ಇಲ್ಲ ಈ ಕಡೆ ಇಲ್ಲ ದಾರಿ ಇವಾಗ.
ಲೇ ಹೊಡ್ಬಿಡಮ್ರಲೇ ಬಗಲಾಗ ಹೆಂಗನ್ ಮಾಡಿ.
ಏ ಉತ್ಸವ ಮಾತಾಡ್ದೆ ಮಾತಾಡ್ತೀರಲ್ಲ ಅದು ಇನ್ನೇ ಬರ ನಮ್ ಕಡೆ ಬರಲ್ಲ ಅದು.
ಹಾ ಏ ಲೇ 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 ಬಗಲಾಗ ಇಳಿದು ಹೆಂಗ ಹೆಂಗನ್ ಮಾಡಿ ಮುಂದೆ ಹೊಡ್ಬಿಡಮ್ರಲೇ.
ಗಾಡಿ ಸ್ಟಾರ್ಟ್ ಮಾಡ್ಲಿ.
ಸಾಕ್ರಲೇ ಸಾಕ್ರಲೇ ಹಿಂದೆ ಕೊಟ್ಬಿಡ್ರಲೇ, ಸಾಕ್ ಹಿಂದೆ ಕೊಟ್ಬಿಡ್ರಲೇ, ಹೊಡ್ರಲೇ, ಸಾಕ್ ಹಿಂದೆ ಕೊಟ್ಬಿಡ್ರಲೇ, ಸಾಕ್ ಹಿಂದೆ ಕೊಟ್ಬಿಡ್ರಲೇ.
ಸಾಕಿರಿ ಇಲ್ಲಿ ನಿಲ್ಸ್ರ ಸುಮ್ನೆ.
ಏ
ನನ್ನ ಮಾತು ಕೇಳ್ರಲೇ. ಬಾಲೆ ಬಾಲೆ ಬಾಲೆ.
ಬಾಲೆ ಬಾಲೆ ಬಾ, ದೆವ್ವ ನಮ್ದೇ ಬಾ.
ಸೀರಿಯಸ್ನೆಸ್ ಇಲ್ಲ ಅಲ್ಲಿ ಅರ್ಧ. ಏಯ್ ಏಯ್ ಬಿಡ್ಲೆ, ಬಿಡ್ಲೆ, ಅಲ್ಲೇ ಬಾಲೆ ಬಾಲೆ ಬಿಡ್ಲೆ ಬರದಿದ್ದಾರ.
ಶೇಖ್ರ ನಮ್ದೇ ದೆವ್ವ ಇದು. ಬಾಲೆ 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 ಬಾಲೆ.
ಅಲ್ಲ ಇಂಥ ಇಂಥ ವಿಷಯದಾಗ ಅಂಡ್ರಲ್ಲ ನೀವು ತಮಾಷೆ ಮಾಡೋದು.
ನಮ್ದೇನ ಏನ ತಮಾಷೆ ಮಾಡೋದು?
ನಮ್ಮ ಈಗ ಹೆಂಗಾಯ್ತು ನಮ್ಮ ಹುಡುಗ ಬಿಟ್ಟ?
ಏ ಇರ್ಲಿ ಇರ್ಲಿ ಇರ್ಲಿ,
ಇನ್ನೊಂದ್ ಜೊತೆ ಬಡ ಬರ್ಲಾರ್ದಂಗ್ ಮಾಡ್ತಿದ್ದಲ್ಲ.
ನಾವ್ ಮಾಡಿದ್ರು ಪ್ರಾಂಕ್
ತಮಾಷೆ ಮಾಡೋದು ಟೈಮ್.
ಏ ವಿಡಿಯೋ ಮಾಡಲ್ಲ, ಆಫ್ ಮಾಡಲ್ಲ, ನೀನ್ ಹಂಗ ಮಾಡ್ತೀಯ?
ಹೆಂಗಿತ್ತು ನಮ್ ಹುಡುಗ ಆಕ್ಟಿಂಗ್ ಹೆಂಗಿತ್ತು?
ಇನ್ನೊಂದು ಕರಿತೀರೇನ್ರಿ ಪಾರ್ಟಿ ಮಾಡಂಬ್ರಿ ಆಡ್ರಿ ಅಂತ.
ಏ ನೀನ್ ವಿಡಿಯೋ ಮಾಡಲ್ಲ ಫಸ್ಟ್ ಬೋಸ್ಬಿಡಿಕ ಇಂಥ ವಿಷಯದಾಗ ನೀವು ಮಾಡೋದು.
ಅಲ್ಲ
ಹುಡುಗರು ಇಷ್ಟೊತ್ನಾಗ ನೈಟ್ ಫುಲ್ ಟೈಮ್ ಟೈಮ್ ನೋಡ್ರೆ ರಾತ್ರಿ
ಅಲ್ಲ,
ಏ ವಿಡಿಯೋ ಆಫ್ ಮಾಡಲ್ಲ ನೀನು ಫಸ್ಟ್.
ಒಂದು ಗಂಟೆ ಎರಡು ಗಂಟೆ ಮೇಲೆ ಐತೆ. ನಮ್ಮಿಬ್ರು ಹುಡುಗರ ಆಕ್ಟಿಂಗ್ ಈ ಕಡೆ ತೋರ್ಸ.
ಈಗ ಮತ್ತೆ
ನೀನ್ ನೋಡಕ್
ಹುಡುಗರು ಇಬ್ರು ಇಷ್ಟೊತ್ನ ಪಾಪ ಇಬ್ರೇ ಧೈರ್ಯ ಮಾಡಿ ಇಷ್ಟ ಆಕ್ಟಿಂಗ್ ಮಾಡಿದ್ರು.
ಇದೇನ್ ಜೋಕ್ ಏನ ಹಿಂಗ್ ಮಾಡ
ನಾವ್ ಮಾಡಿದ್ರೆ ಸಾಮಾನ್ಯ ಇರಕ್ಲ ಫ್ರಾಂಕ್.
ಇನ್ನೊಂದು ಇನ್ನೊಂದು ಪಾರ್ಟಿ ಮಾಡಿ, ಇವ್ನ್ ಪಾರ್ಟಿ ಮಾಡೋದು
ಬಗ್ಗೆ ಏನ್ ಹೇಳ್ತೀಯ? ಅದೇ
ಏ
ಬಾಲೆ ಬಾಲೆ.
ಗಾಡಿ ಗಾಡಿ ತೆಗಿ, ಗಾಡಿ ತೆಗಿ, ಗಾಡಿ ತೆಗಿ, ಗಾಡಿ.
ಏ ನಾವು ನಡ್ದಲ್ಲ ಮಿಣ್ಣ ಮಕ್ಕಳೇ, ನೀವು ಯಾವಾಗನ ಬರ್ರಿ ಏನನ್ನ ಬರ್ರಿ, ನಾವು ಓದ್ತೀವಿ. ನೀವು
ನಮ್ಮ ಹುಡುಗರದ ಆಕ್ಟಿಂಗ್ ಅಂತ ಸಖತ್ತಿತ್ತು. ಇಷ್ಟೊತ್ತಿನ ನೈಟ್ ಎರಡು ಗಂಟೆ ಅಂಬ್ಲಾರಂಗ ಹುಡುಗ್ರು ಇಬ್ರೇ ಸಖತ್ತಿತ್ತ ಆಕ್ಟಿಂಗ್ ಮಾತ್ರ. ಅಳಸಿ ಆಫ್ ಮಾಡು ವಿಡಿಯೋ ಸಾಕು.
ಮೇಲೆ ಜಗ್ರ ಹೋದ್ವಿ.
ಏನ್ ಚಕ್ರ
ಏ ಇನ್ನೊಂದು
ಚಕ್ರ
ಜಗ್ರ ಜಗ್ರ
ಶೇಖರ ಮಾತಾಡ್ಲೇ, ಹೆಂಗಿತ್ ಪ್ರ್ಯಾಂಕ್?
ಪಾರ್ಟಿ ಪಾರ್ಟಿ ಮಾಡಂಬ ಜಗ್ರ.
ಬರ್ತಾ ಲೇ ಬರ್ತಾ ಮಕ ಮಕ ಹೆಂಗಿತ್ ಶೇಖರ ಬರ್ತಾ?
ಆ ಶೇಖರ್ ಹುಚ್ಚ ನೋಡ್ರಿ ಕಾಣ್ ತಣ್ಣಗೆ ಆಯ್ತು.
ಭರತ ಫುಲ್ ಸೀರಿಯಸ್.
ಅಲ್ಲೇ ಶೇಖರ ಪ್ಯಾಂಟ್
ಏ ಶೇಖರ ಮಾತಾಡ್ಲಿ.
ಪ್ಯಾಂಟ್ ಪ್ಯಾಂಟ್ ತಣ್ಣಗೆ ಆಯ್ತಲ್ಲ.
ನಾವ್ ಮಾಡಿರೋ ಪ್ರ್ಯಾಂಕ್ ಮಿನಿಮಮ್ ಇರಕಲ್ಲ. ಹಾ ನೋಡ್ಕೊಂಬ ನೋಡ್ಕೊಂಬನ.
ಪ್ಯಾಂಟ್ ತಣ್ಣಗೆ ಹಾಕೊಂಡಿದ್ದಲ್ಲ ಮನೆ ಚಕ್ರ.
ಮಲ್ಕೋಲ ಮಲ್ಕೋಲ.
ಇದಾರಲ್ಲ.
ಗಾಯ್ಸ್, ಫ್ರಾಂಕ್ ಹೆಂಗಿತ್ತಂತ ಕಾಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ ವಿಡಿಯೋ ಹೆಂಗಿತ್ತಂತ ಹೇಳ್ರಿ. ಶೇಖರ ಬರೋದಾದ್ರೆ ಫುಲ್ ರಿಯಾಕ್ಷನ್ ಭಯಂಕರ.
ಕುಂತೈತೆ ಕುಂತೈತಿಗೆ.